ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ದೆಹಲಿಯ ಚುನಾವಣೆ ಆಗಿದೆ, ಎಕ್ಸಿಟ್ ಪೋಲ್ ಕೂಡ ಬಂದಾಗಿದೆ. ಇದರ ದೊಡ್ಡ ಚರ್ಚೆಗಳು ಆಗ್ತಾ ಇವೆ. ಬಹಳಷ್ಟು ಎಕ್ಸಿಟ್ ಪೋಲ್ಗಳು bjp ಸರ್ಕಾರ ಮಾಡುತ್ತೆ ಇಪ್ಪತ್ತೇಳು ವರ್ಷಗಳ ನಂತರ ಅಂತಿವೆ. ಹಾಗೆಯೇ ಈ ವಿಡಿಯೋದಲ್ಲಿ ಮಿಲ್ಕಿಪುರ ಚುನಾವಣೆಯ ಬಗ್ಗೆ ಕೂಡ ಮಾತಾಡಬೇಕು. yogi adityanath ಉಳಿಸಿಕೊಳ್ತಾರಾ? ಗ್ರೌಂಡ್ ರಿಪೋರ್ಟ್ಗಳು ಏನನ್ನ ಹೇಳ್ತಾ ಇವೆ? ಅಲ್ಲಿನ ಎಕ್ಸಿಟ್ ಪೋಲ್ ಏನಾಗಿದೆ? ಈ ಒಂದೇ ವಿಡಿಯೋದಲ್ಲಿ ಮೂರ್ನಾಲ್ಕು ವಿಷಯಗಳ ಬಗ್ಗೆ ಹೇಳ್ತಾ ಹೋಗ್ತೀನಿ. ಏನಂದ್ರೆ, ದೆಹಲಿ ಚುನಾವಣೆಯ ಎಕ್ಸಿಟ್ ಪೋಲ್ ಬಂದಿದೆ ಎಂಟನೇ ತಾರೀಕು. ರಾಜಕೀಯವಾಗಿ ಕೂಡ ಇದನ್ನು ನೋಡಬಹುದು. ಇಲ್ಲ ಅಂದ್ರೆ ಕೇಜ್ರಿವಾಲ್ ಗೆದ್ದರೆ ರಾಹುಲ್ ಗಾಂಧಿಯ ರಾಜಕೀಯ ಜೀವನ ಇನ್ನೂ ಕೆಳಗೆ ಹೋಗುತ್ತೆ. ಆಮ್ ಆದ್ಮಿ ಸೋತು ಕೇಜ್ರಿವಾಲ್ ಕೂಡ ಸೋತ್ರೆ ಪಕ್ಷ ಮತ್ತು ವ್ಯಕ್ತಿಯ ರಾಜಕೀಯ ಮುಗಿಯುತ್ತಾ? ಮತ್ತು ಅಖಿಲೇಶ್ ಯಾದವ್ ಮಿಲ್ಕಿಪುರ ಸೋತ್ರೆ ಅವರದ್ದು ಪೂರ್ತಿ ದಿವಾಳಿ ಪರಿಸ್ಥಿತಿ ಆಗುತ್ತಾ? ಆತನ ರಾಜಕೀಯ ಜೀವನ ಮುಕ್ತಾಯ ಆಗುತ್ತೆ. bjp ಗೆ ಎರಡೂ ಕೈಯಲ್ಲಿ ಈಗ ಲಡ್ಡು ಇದೆ. ಅದನ್ನು ಪೂರ್ತಿಯಾಗಿ ಹೇಗಿದೆ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ದೆಹಲಿಗೆ ಹೋಗೋಣ. ಅದಕ್ಕಿಂತ ಇಂಪಾರ್ಟೆಂಟ್ ಅಂದರೆ ಮಿಲ್ಕಿಪುರ. ಯಾಕಂದರೆ ಅಲ್ಲಿನ ಸಂಸದ ಅವಧೇಶ್ ಪ್ರಸಾದ್ ಮೊನ್ನೆ ಅಳ್ತಾ ಇದ್ದದ್ದು ಎಲ್ಲರೂ ನೋಡಿದ್ದಾರೆ. ಈತ ಕಣ್ಣೀರು ಹಾಕಿದ್ದು ಸೋಷಿಯಲ್ ಮೀಡಿಯಾಗಳೆಲ್ಲ ಹೇಳಿದ್ವು ನಾಟಕ ಅಂತ. ಅದು ಪಬ್ಲಿಕ್ ಆಗಲಿಲ್ಲ. ಎಂಟನೇ ತಾರೀಕು ಏನಾಗುತ್ತೆ ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ಈಗ ದೆಹಲಿಯ ಬಗ್ಗೆ ಹೇಳ್ತೀನಿ. ದೆಹಲಿಯ ಎಷ್ಟು ಎಕ್ಸಿಟ್ ಪೋಲ್ಗಳು ಬಂದಿವೆ, ಎರಡನ್ನು ಬಿಟ್ಟು ಎಲ್ಲವೂ bjp ಗೆಲ್ಲುತ್ತೆ ಅನ್ನೋದನ್ನು ಹೇಳ್ತಿವೆ. ಇದು ಬಹಳಷ್ಟು ಐತಿಹಾಸಿಕ. ಇದಕ್ಕೂ ಮೊದಲು ಕೂಡ ಆಮ್ ಆದ್ಮಿಗೆ ಕಡಿಮೆ ಸೀಟ್ಗಳನ್ನೇ ಕೊಡ್ತಾ ಇದ್ವು. ಆದರೆ ಸರ್ಕಾರವನ್ನು ಆಮ್ ಆದ್ಮಿ ಮಾಡ್ತಾ ಇತ್ತು. ಎಕ್ಸಿಟ್ ಪೋಲ್ಗಳು ಎಂಟನೇ ತಾರೀಕಿಗೆ ತಪ್ಪು ಅನ್ನೋದೇ ಆದರೆ congress ಕೂಡ ಹೇಳ್ತಾ ಇದೆ, ಈ ಎಕ್ಸಿಟ್ ಪೋಲ್ಗಳು ಆಮ್ ಆದ್ಮಿಗೆ ಕಡಿಮೆ ಸೀಟುಗಳನ್ನು ಕೊಟ್ಟಿವೆ, ಕಡಿಮೆಯೇ ಬರುತ್ತವೆ ಅಂತ ಹೇಳ್ತಾ ಇದೆ. ಇದರ ಕತೆಗಳೆಲ್ಲ ನಾಳೆ ಗೊತ್ತಾಗತ್ತೆ. ಆದರೆ bjp ಎಲ್ಲರಿಗಿಂತ ಆತ್ಮವಿಶ್ವಾಸದಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ಕೆಲವರು ಹೇಳ್ತಾರೆ bjp ಗೆ ಮೂವತ್ತೇಳು ಸೀಟುಗಳು ಬರುತ್ತವೆ ಅಂತ, ಆಮ್ ಆದ್ಮಿಗೂ ಮೂವತ್ತೇಳು ಸೀಟ್ಗಳು ಬರುತ್ತವೆ ಅಂತಾರೆ. ಈ ಎರಡು ಪಕ್ಷಗಳು ಸರ್ಕಾರ ಮಾಡ್ತೀವಿ ಅಂತಾರೆ. congress ಕತೆ ಏನು ಅಂದ್ರೆ ಎರಡು ಇಲ್ಲ ಮೂರಕ್ಕಿಂತ ಮೇಲೆ ಹೋಗಲ್ಲ, ಇದಕ್ಕಿಂತ ಜಾಸ್ತಿ ಗೆದ್ರೆ rahul gandhi ಜೀವನದ ಅತಿ ದೊಡ್ಡ ಸಾಧನೆ ಆಗಿಬಿಡುತ್ತೆ ಅಂತಾರೆ. ಆದರೆ bjp ಆತ್ಮವಿಶ್ವಾಸ ಜಾಸ್ತಿ ಆಗೋಕೆ ಒಂದು ಕಾರಣ ಇರಬಹುದು, ಮುಸಲ್ಮಾನರು ಕೂಡ ಮತ ಹಾಕಿದ್ದಾರೆ ಅಂತ. ಸಾಜಿದ್ ರಶೀದಿ ತರಹದ ಕಟ್ಟರ್ ಮುಸಲ್ಮಾನ ಈ ಸಲ bjp ಗೆ ಮತ ಹಾಕಿದ್ದೀನಿ ಅಂತಾನೆ. ಈ ವಿಡಿಯೋ ನೋಡಿ.
Delhi में किसकी सरकार बने इसके लिए, और मैंने ये वोट किसको किया है आपको सुनकर बड़ा आश्चर्य होगा। मैंने ये वोट भारतीय जनता पार्टी को किया है। जिंदगी में पहली बार मैंने भारतीय जनता पार्टी को वोट किया है। क्यों किया है, इसके पीछे बहुत सारे रीजन हैं। अब तक मुसलमानों पर एक एलिगेशन ये लगता रहा कि भारतीय जनता पार्टी को हराने के लिए मुसलमान वोट करता है, लेकिन ये मैंने वोट इसलिए किया आज bjp को कि Delhi के अंदर bjp जीते।
ಹೀಗಾಗಿ ಬಹಳಷ್ಟು ಜನ ಹೇಳ್ತಾ ಇರೋದು bjpಗೆ ಈ ರೀತಿಯ ಮತಗಳು ಬಹಳಷ್ಟು ಬಂದಿರುತ್ತವೆ, ಮುಸ್ಲಿಮರು ಒಳ್ಳೆಯ ಮತಗಳನ್ನು ಹಾಕಿದ್ದಾರೆ, ಮುಸ್ಲಿಮರ ಮತಗಳು bjpಗೆ ಹೋಗಿವೆ. ಆದರೆ ಎಕ್ಸಿಟ್ ಪೋಲ್ಗಳು ಒಂದಷ್ಟು ವಿಷಯಗಳನ್ನ ಹೇಳ್ತಾ ಇವೆ. ಅದೇನೆಂದ್ರೆ ಕೇಜ್ರಿವಾಲ್ ಸೋಲ್ತಾರೆ, ಸಿಸೋಡಿಯಾ ಕೂಡ ಸೋಲ್ತಾರೆ, ಅತೀಶಿ ಕೂಡ ಸೋಲ್ತಾರೆ. ಒಂದು ವರದಿ ಹೇಳ್ತಾ ಇದೆ ಪರ್ವೇಶ್ ವರ್ಮಾ ಇಪ್ಪತ್ತು ಸಾವಿರ ಮತಗಳಿಂದ ಗೆಲ್ತಾರೆ ಅಂತ, aravind kejriwal ಈ ಚುನಾವಣೆಯಲ್ಲಿ ಸೋಲ್ತಾರೆ ಅಂತ. ಈ ಎಕ್ಸಿಟ್ ಪೋಲ್ಗಳು ನಿಜ ಆಗಬಹುದು, ಆಗದೇ ಇರಬಹುದು. ಏನಾದರೂ ಎಕ್ಸಿಟ್ ಪೋಲ್ಗಳು ನಿಜ ಆದರೆ ದೇಶದ ರಾಜನೀತಿ ಏನಾಗುತ್ತೆ, ಸುಳ್ಳಾದ್ರೆ ರಾಜನೀತಿ ಏನಾಗುತ್ತೆ, ಯಾರ್ಯಾರು ಏನೇನಾಗ್ತಾರೆ ಅದನ್ನು ನೋಡೋಣ. ಗೆಳೆಯರೆ, ಎಕ್ಸಿಟ್ ಪೋಲ್ಗಳು ಸರಿಯಾಗಿ ಇರಲಿ ಅಂತ ಬಹಳಷ್ಟು ಜನರು ಹೇಳ್ತಾರೆ. ಯಾಕಂದರೆ bjp ಇಪ್ಪತ್ತೇಳು ವರ್ಷಗಳಿಂದ ದೆಹಲಿಯಲ್ಲಿ ಸೋತಿದೆ. ಇನ್ನು bjpಯ ಕಾರ್ಯಕರ್ತರು ಏನು ಮನೆ ಮನೆಗೆ ಹೋಗಿ ಪ್ರಚಾರ ಮಾಡಿದ್ದಾರೆ ಎಲ್ಲರೂ ನೋಡಿದ್ದೀವಿ. ಗಲೀಜು ನೀರು ಬರ್ತಾ ಇವೆ. congressಗೆ ಇದು ಒಂಥರ ಪರೀಕ್ಷೆ, ಆಮ್ ಆದ್ಮಿಗೂ ಇದು ಪರೀಕ್ಷೆ. bjpಗೆ ಮತ ಹಾಕಿ ನೋಡೋಣ, ಡಬಲ್ ಇಂಜಿನ್ ಸರ್ಕಾರ ಕೆಲಸ ಮಾಡಿಲ್ಲ ಅಂದ್ರೆ ಮುಂದಿನ ಬಾರಿ ಕೇಜ್ರಿವಾಲ್ ವಾಪಸ್ ತರೋಣ ಅಂದುಕೊಂಡಿರ್ತಾರೆ. ಈಗ ಏನು ಎಕ್ಸಿಟ್ ಪೋಲ್ ಸಮೀಕ್ಷೆ ಮಾಡಿದ್ದಾರೆ, ಅದರಲ್ಲಿ ಹತ್ತರಲ್ಲಿ ನಾಲ್ಕು ಜನರು bjpಗೆ ವೋಟ್ ಹಾಕಿದ್ದೀವಿ ಅಂತಾರೆ. ಆದರೆ ಇನ್ನು ಆರು ಜನ ಏನೂ ಹೇಳಲ್ಲ. ಆಮ್ ಆದ್ಮಿಯ ವೋಟರ್ಗಳೆಲ್ಲ ಸೈಲೆಂಟಾಗಿ ವೋಟ್ಗಳನ್ನು ಮಾಡ್ತಾರೆ. ಆಮ್ ಆದ್ಮಿಯ ಪರವಾಗಿ ಮಾತಾಡೋ ಸೋಷಿಯಲ್ ಮೀಡಿಯಾಗಳು ಈ ರೀತಿ ಹೇಳ್ತಾ ಇವೆ. ಆಮ್ ಆದ್ಮಿಗೆ ಎರಡು ರೀತಿಯ ಮತದಾರರು ಇದ್ದಾರೆ. ಒಂದು ಜೋಪಡಿಯ ಮತದಾರರು, ಮತ್ತೊಂದು ಮಧ್ಯಮ ವರ್ಗದವರು. ಈ ಜೋಪಡಿಯಲ್ಲಿರುವ ಅಂದರೆ ಸ್ಲಮ್ನಲ್ಲಿ ಇರೋ ಮತದಾರರು ಸೈಲೆಂಟ್ ವೋಟರ್ಗಳು. ನಾನು ಯಾರಿಗೆ ಮತ ಹಾಕಿದ್ದೀನಿ ಅಂತ ಹೇಳಲ್ಲ. ಇವರು ಈ ಸಲ ಕೂಡ ಸೈಲೆಂಟ್ ಆಗಿಯೇ ಇದ್ದಾರೆ. ಹಾಗಾದರೆ ಎಕ್ಸಿಟ್ ಪೋಲ್ಗಳಿಗೆ ಹೇಗೆ ಲೆಕ್ಕ ಸಿಗುತ್ತೆ ಅನ್ನೋ ಪ್ರಶ್ನೆಗಳು ಎದ್ದಿವೆ. ಆದರೆ ಪ್ರತಿ ಬಾರಿ ಮಧ್ಯಮ ವರ್ಗದ ಮತದಾರರು ಯಾವಾಗಲೂ ಆಮ್ ಆದ್ಮಿಯ ಜೊತೆ ಇರ್ತಾ ಇದ್ರು. ಆ ಸಮಯದಲ್ಲೆಲ್ಲ ಆಮ್ ಆದ್ಮಿಯ ಸರ್ಕಾರ ಇತ್ತು. ಈ ಬಾರಿ ಎಕ್ಸಿಟ್ ಪೋಲ್ಗಳು bjpಗೆ ದೊಡ್ಡ ಮಟ್ಟಿನ ಸಂಖ್ಯೆಗಳನ್ನು ಕೊಡ್ತಾ ಇದೆ. ಇದಕ್ಕೆ ಕಾರಣ ಈ ಮಧ್ಯಮ ವರ್ಗದವರು. ಏನಿದ್ರು ದೆಹಲಿಯಿಂದ ಹಿಡಿದು ಶೀಶ್ ಮಹಲ್ಲಿಂದ ಹಿಡಿದು ಯಮುನಾ ನದಿ ಕಲುಷಿತದಿಂದ ಹಿಡಿದು ಕಷ್ಟ ಇತ್ತು. ಜೊತೆಗೆ ಇನ್ಕಮ್ ಟ್ಯಾಕ್ಸ್ ಒಂದು ಕಡೆ. ಹೀಗಾಗಿ ಮಧ್ಯಮ ವರ್ಗದವರು bjp ಕಡೆಗೆ ಹೋದರು. bjpಯನ್ನು ಹೇಗೆ ನೋಡಿದ್ರು ಮೂವತ್ತೆಂಟು ಮೂವತ್ತೊಂಬತ್ತು ಪರ್ಸೆಂಟ್ ಮತಗಳು ಬಂದೇ ಬರುತ್ತವೆ. ಹತ್ತು ಜನರನ್ನ ಕೇಳಿದರೆ ಯಾರಿಗೆ ವೋಟ್ ಹಾಕಿದ್ದೀರಿ ಅಂದರೆ ಮಧ್ಯಮ ವರ್ಗದವರೇ ನಾಲ್ಕು ಜನರು ಇರ್ತಾರೆ, bjpಗೆ ಮತ ಹಾಕಿದ್ದೀನಿ ಅಂತಾರೆ. ಹೀಗಾಗಿ ಬಹಳಷ್ಟು ಜನರಿಗೆ ಅನ್ನಿಸ್ತಾ ಇದೆ bjp ಗೆಲ್ಲುತ್ತೆ ಅಂತ. ಇದು ಆಗುತ್ತೋ ಇಲ್ವೋ ಅದನ್ನು ನಾಳೆ ನೋಡೋಣ. ಏನಾದರೂ ಆಗಲಿ ಒಂದನ್ನು ಯೋಚನೆ ಮಾಡಬೇಕು, ಮುಸ್ಲಿಮರು bjpಗೆ ಮತ ಹಾಕಿದ್ದಾರಾ ಅಂದರೆ ನನಗೇನೋ ಹಾಗೆ ಅನ್ನಿಸಲ್ಲ. ಎರಡನೆಯದ್ದು ದೊಡ್ಡ ವಿಷಯ, ಏನಾದರೂ ಎಕ್ಸಿಟ್ ಪೋಲ್ಗಳು ಸರಿ ಆಯಿತು ಅಂದರೆ ಅದರ ಇಂಪ್ಯಾಕ್ಟ್ ಯಾರ ಮೇಲೆ ಆಗುತ್ತೆ, ಯಾರ ರಾಜಕೀಯ ಮುಗಿಯುತ್ತೆ ಅಂತ. ಈ ಎಕ್ಸಿಟ್ ಪೋಲ್ಗಳು ಸರಿಯಾಯಿತು, ಕೇಜ್ರಿವಾಲ್ ಸೋತ್ರು, ಆಮ್ ಆದ್ಮಿ ಪಾರ್ಟಿ ಸೋತ್ರೆ ದೊಡ್ಡ ಸಂಖ್ಯೆಯಲ್ಲಿ ಪಕ್ಷವನ್ನು ಬಿಟ್ಟು ಹೋಗ್ತಾರೆ. ಕೇಜ್ರಿವಾಲ್ಗೆ ದೊಡ್ಡ ಸಂಕಟ ಗ್ಯಾರಂಟಿ. ಯಾಕಂದರೆ ಆಮ್ ಆದ್ಮಿಯಿಂದ ಏಳರಿಂದ ಎಂಟು ಜನರು ಆ ಪಕ್ಷವನ್ನು ಬಿಟ್ಟು ಹೋಗಿದ್ದಾರೆ. ಕೇಜ್ರಿವಾಲ್ ಜೈಲಿಗೆ ಹೋಗಿದ್ದಾರೆ. ಏನಾದರೂ ಕೇಜ್ರಿವಾಲ್ ಖುದ್ದು ಸೋತ್ರೆ, ಅವರೇ ಸೋತ್ರೆ ಆಮ್ ಆದ್ಮಿಯನ್ನ ಒಡೆದು ಹಾಕೋದು ತುಂಬ ಸುಲಭದ ಕೆಲಸ.
ಈಗ ಪಂಜಾಬಲ್ಲೇ ಸರ್ಕಾರ ಬಿದ್ದು ಹೋಗೋ ಪರಿಸ್ಥಿತಿಗೆ ಬಂದು ಕೂತ್ಕೊಂಡಿದೆ. ಹಾಗೇನಾದರೂ ಆದರೆ congress ಸರ್ಕಾರ ಮಾಡುತ್ತೆ ಈಗ ಪಂಜಾಬಲ್ಲಿ. ಹಾಗಾಗಿ ಅರವಿಂದ್ ಕೇಜ್ರಿವಾಲ್ಗೆ ಈ ಚುನಾವಣೆ ಏನಿದೆ ಇದು ಸೋತ್ರೆ ಸಂಕಟ ಇಡೀ ಪಕ್ಷಕ್ಕೆ ಬರುತ್ತೆ. ಕೇಜ್ರಿವಾಲ್ ರಾಜಕೀಯ ಏನಿದೆ ಅದು ಮುಗಿದು ಹೋಗುತ್ತೆ. ಹಾಗೇನಾದರೂ ಆದರೆ bjp ಕೈಯಲ್ಲಿ ಲಾಡು ಇದೆ, ಅವರು ಸರ್ಕಾರ ರಚನೆ ಮಾಡ್ತಾರೆ. ಹರಿಯಾಣದಲ್ಲಿ ಗೆದ್ರು, ಮಹಾರಾಷ್ಟ್ರದಲ್ಲಿ ಗೆದ್ರು, ದೆಹಲಿನೂ ಈಗ ಗೆದ್ರೆ ನರೇಂದ್ರ ಮೋದಿಯ ಮ್ಯಾಜಿಕ್ ಗ್ಯಾರಂಟಿ ಆಗುತ್ತೆ. ಇದು narendra modi ಮತ್ತು bjpಗೆ ಲಾಭ ಆಗತ್ತೆ. ಬಿಹಾರದ ಚುನಾವಣೆಗೆ ಇದು ಪಾಸಿಟಿವ್ ಆಗತ್ತೆ. ಇನ್ನೂ ಒಂದು ಎಕ್ಸಿಟ್ ಪೋಲ್ನಲ್ಲಿ ಇರೋದು ಆಗಿಲ್ಲ ಅಂದರೆ arvind kejriwal ಸರ್ಕಾರ ಏನಾದರೂ ಬಂದರೆ bjp ಅವರ ಸೀಟುಗಳನ್ನು ಜಾಸ್ತಿ ಮಾಡಿಕೊಳ್ಳುತ್ತೆ. ಮುಂದಿನ ಬಾರಿ ಸರ್ಕಾರ ಮಾಡೋಕೆ ಒಳ್ಳೆಯ ಒಂದು ದಾರಿ ಆಗತ್ತೆ. ಇದಕ್ಕಿಂತ ದೊಡ್ಡ ಲಾಭ ಇದೆ. ಕೇಜ್ರಿವಾಲ್ ಸರ್ಕಾರ ಮಾಡಿ ಅಧಿಕಾರಕ್ಕೆ ಬಂದರೆ ಖುದ್ದು ಕೇಜ್ರಿವಾಲ್ ರಾಜಕೀಯಕ್ಕೆ, ಇಡೀ ದೇಶದ ರಾಜಕಾರಣಕ್ಕೆ ಐತಿಹಾಸಿಕ ಆಗತ್ತೆ. ಯಾಕಂದರೆ ಕೇಜ್ರಿವಾಲ್ ಈ ಚುನಾವಣೆಗೆ ಬಂದಿರೋದೇ ಕೇಜ್ರಿವಾಲ್ ಮುಗಿದು ಹೋಗಿದ್ದಾರೆ ಅನ್ನೋ ರೀತಿ. ಶೀಶ್ ಮಹಲ್ ಹಗರಣ, ಜೈಲಿಗೆ ಹೋಗಿದ್ದು, ಮದ್ಯ ಪ್ರಕರಣ, ಇ ಡಿ ರೇಡ್ ಎಲ್ಲವೂ ಆಗಿವೆ. ಇಲ್ಲಿಂದ ಕೇಜ್ರಿವಾಲ್ ಎಲೆಕ್ಷನ್ ಗೆದ್ರೆ ಕೇಜ್ರಿವಾಲ್ ರಾಜಕೀಯ ಜೀವನ ಭಾರತದಲ್ಲೇ ಒಂಥರ ದೊಡ್ಡದಾಗತ್ತೆ. ಆಗ ಮಮತಾ ಬ್ಯಾನರ್ಜಿ, ಕೇಜ್ರಿವಾಲ್ ಒಂದಾಗ್ತಾರೆ. ಯಾಕಂದರೆ ಬಂಗಾಳದಲ್ಲಿ bjp ಗೆಲ್ಲೋಕೆ ಅವರು ಬಿಟ್ಟಿಲ್ಲ, ದೆಹಲಿಯಲ್ಲಿ ಕೇಜ್ರಿವಾಲ್ ಬಿಟ್ಟಿಲ್ಲ ಅಂದರೆ ಇನ್ನು ಇಂತಹ ಪರಿಸ್ಥಿತಿಯಲ್ಲಿ ಎಲೆಕ್ಷನ್ ಗೆದ್ರೆ ಇದಕ್ಕಿಂತ ದೊಡ್ಡವರು ಯಾರಿದ್ದಾರೆ? ಆಮ್ ಆದ್ಮಿಗೆ ಒಂದು ಕಡೆ ಕೇಜ್ರಿವಾಲ್, ಇನ್ನೊಂದು ಕಡೆ ಮಮತಾ ಬ್ಯಾನರ್ಜಿ, ಮತ್ತೆ ರಾಹುಲ್ ಗಾಂಧಿಗೆ ದೊಡ್ಡ ಸಂಕಟ ಶುರುವಾಗುತ್ತೆ. ಈ ಚುನಾವಣೆಯಲ್ಲಿ ಆಮ್ ಆದ್ಮಿ ಮತ್ತು ರಾಹುಲ್ ಗಾಂಧಿಯ ದೋಸ್ತಿ ಪೂರ್ತಿ ಮರ್ಯಾದೆಯನ್ನ ಸಿಕ್ಕ ಕಡೆಯೆಲ್ಲ rahul gandhi ತೆಗೆದಿದ್ದಾರೆ. ಅದರಲ್ಲೂ ಕೇಜ್ರಿವಾಲ್ ಒಬ್ಬ ಭ್ರಷ್ಟ, ಕರಪ್ಟ್ ಆಗಿದ್ದಾನೆ, ಈ ಪಕ್ಷವೇ ರಾಜಕೀಯದಲ್ಲಿ ಇರಬಾರ್ದು ಅಂತ ಹೇಳಿದ್ದಾರೆ. ಇದೇ ಮನುಷ್ಯ rahul gandhi ಲೋಕಸಭಾ ಚುನಾವಣೆಯಲ್ಲಿ ಕೇಜ್ರಿವಾಲ್ ಜೊತೆ ಸೇರ್ಕೊಂಡು ಚುನಾವಣೆಗೆ ಬಂದಿದ್ರು, ಚುನಾವಣೆಯನ್ನ ನಡೆಸಿದ್ರು. ಈಗ ಕೇಜ್ರಿವಾಲ್ಗೆ ಅನ್ನಿಸಿದೆ rahul gandhi ಜೊತೆ ದೋಸ್ತಿ ಬೇಡ ಅಂತ. ನನಗೆ ಅನಿಸುತ್ತೆ ಈಗ ಏನಾದರೂ ಕೇಜ್ರಿವಾಲ್ ಅಧಿಕಾರಕ್ಕೆ ಬಂದರೆ ಮಮತಾ ಬ್ಯಾನರ್ಜಿ, ಅಖಿಲೇಶ್ ಯಾದವ್, ಕೇಜ್ರಿವಾಲ್ ಜೊತೆಗೆ ಹೇಮಂತ್ ಸೊರೇನ್ ಸೇರಿ ಈ ನಾಲ್ಕು ಸ್ಥಳೀಯ ಪಕ್ಷಗಳು ರಾಹುಲ್ ಗಾಂಧಿಯ ರಾಜಕೀಯ ಜೀವನವನ್ನೇ ಹೊಸಕಿ ಹಾಕ್ತಾರೆ. ರಾಹುಲ್ ಗಾಂಧಿಯಿಂದ ಇವರಿಗೆ ಆಗಬೇಕಾಗಿರೋ ಲಾಭ ಏನೂ ಇಲ್ಲ. ದೆಹಲಿಯಲ್ಲಿ congress ಒಂದು ಸೀಟ್ ಇಲ್ಲ, ಎರಡು ಸೀಟ್ ಗೆದ್ರೆ ಇವರಿಂದ ಆಗಬೇಕಾಗಿರೋದು ಏನೂ ಇಲ್ಲ. ಮುಂದಿನ ಚುನಾವಣೆ ಇರೋದು ಬಿಹಾರದಲ್ಲಿ. ಅಲ್ಲಿ congress ಪಕ್ಷ ನೆಲವನ್ನು ಕಚ್ಚಿದೆ. ಹಾಗಾಗಿ ಹಿಂದಿ ಕೂಟದಿಂದ congress ಪಕ್ಷವನ್ನೇ ಹೊರಗೆ ಇಡ್ತಾರೆ. ಈಗಾಗಲೇ ರಾಹುಲ್ ಗಾಂಧಿಯನ್ನ ಹಿಂದೆ ಹೋಗು ಹಿಂದೆ ಹೋಗು ಅಂತ ತಳ್ಳಿದ್ದಾರೆ, ಕಳಿಸಿದ್ದಾರೆ. congress ಕಥೆಯೇ ಮುಗಿದು ಹೋಗುತ್ತಾ ಅಂತ ಗೊತ್ತಾಗಬೇಕು ಅಂದರೆ ನಾಳೆ ದೆಹಲಿಯ ಫಲಿತಾಂಶ ಬರೋವರೆಗೂ ವೆಯ್ಟ್ ಮಾಡಿ. ಇದೇ ಕಾರಣಕ್ಕೆ congress ದೆಹಲಿಯಲ್ಲಿ ಗೆಲ್ಲದೇ ಇದ್ರೂ ಆಮ್ ಆದ್ಮಿ ಮಾತ್ರ ಗೆಲ್ಲಬಾರ್ದು, ಗೆಲ್ಲಲ್ಲ ಅನ್ನೋದನ್ನೇ ಮಾತಾಡ್ತಾ ಇದ್ದಾರೆ. ದೆಹಲಿಯಲ್ಲಿ congress ಎದುರಾಳಿ bjp ಅಲ್ಲ, ಆಮ್ ಆದ್ಮಿ. ಗೆಳೆಯರೆ, ಇನ್ನು ಈ ಅವಿವೇಕಿ ಅಖಿಲೇಶನ ರಾಜಕೀಯಕ್ಕೆ ಬರೋಣ. ಈಗ ಮಿಲ್ಕಿಪುರ ಉಪಚುನಾವಣೆಯಲ್ಲಿ ಎಕ್ಸಿಟ್ ಪೋಲ್ಗಳು ಹೇಳ್ತಾ ಇವೆ bjp ಗೆಲ್ಲತ್ತೆ ಅಂತ. ಇಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಅಯೋಧ್ಯೆಯನ್ನೇ ಗೆದ್ದಿದ್ದೀವಿ ಅಂತ ಹೇಳಿದ್ದ ಅಖಿಲೇಶ್ಗೆ ಈಗ ಮರ್ಯಾದೆ ಇಲ್ಲದ ಹಾಗೆ ಆಗಿ ಹೋಗಿದೆ.
ಅಯೋಧ್ಯೆಯ ಬದಲಾವಣೆಯನ್ನು yogi adityanath ಮಾಡಿದ್ದಾರೆ ಅನ್ನೋದನ್ನು ಇಡೀ ಭಾರತ ಈ ಚುನಾವಣೆಯನ್ನು ಗೆದ್ದ ನಂತರ ಒಪ್ಕೊಳ್ಬೇಕಾಗತ್ತೆ. ಈ ಮಿಲ್ಕಿಪುರವನ್ನು bjp ಗೆದ್ರೆ ಅಖಿಲೇಶ್ ರಾಜಕೀಯ ಜೀವನ ಕೂಡ ಕಷ್ಟಕ್ಕೆ ಬರುತ್ತೆ. ಯಾಕಂದರೆ ಯಾವ ಸಮಯದಲ್ಲಿ ಅಖಿಲೇಶ್ ಯಾದವ್ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದಿದ್ರೋ ಈಗ ಅದನ್ನು ಕೈಯಿಂದ ಕಳೆದುಕೊಳ್ತಾರೆ. ಜೊತೆಗೆ ಯು ಪಿ ಎ ಎಲೆಕ್ಷನ್ ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಇದೆ. ಎಲ್ಲ ಉಪಚುನಾವಣೆಗಳನ್ನು ಅಧಿಕಾರದಲ್ಲಿರೋರೇ ಗೆಲ್ತಾ ಇದ್ರೆ ಮುಂದಿನ ಚುನಾವಣೆ ಕೂಡ ಯೋಗಿ ಗೆಲ್ತಾರೆ. ಹಾಗಾದರೆ ಈ ಸಮಾಜವಾದಿ ಪಾರ್ಟಿ ಏನು ಮಾಡ್ತಾ ಇದೆ? ಅಖಿಲೇಶ್ ಯಾದವ್ ಹೆಸರು ಇನ್ನೂ ಕೆಳಗೆ ಹೋಗುತ್ತೆ. ಹೀಗಾಗಿ ಅಖಿಲೇಶ್ ಯಾದವ್ಗೆ ಸಂಕಷ್ಟ ಬರುತ್ತೆ. ಮಿಲ್ಕಿಪುರವನ್ನು bjp ಗೆದ್ದುಕೊಂಡ್ರೆ ಯೋಗಿ ಮೋದಿ ಜೋಡಿ ಇನ್ನೂ ಗಟ್ಟಿಯಾಗತ್ತೆ, ಯು ಪಿ ಗಟ್ಟಿಯಾಗತ್ತೆ, ಯೋಗಿ ಗಟ್ಟಿಯಾಗ್ತಾರೆ. ದೇಶದಲ್ಲಿ ಮೋದಿ ರಾಜಕೀಯದಲ್ಲಿ ದೊಡ್ಡದಾಗಿ ಕಾಣಿಸ್ತಾರೆ. ಇನ್ನೂ ಒಂದು ಸಾಬೀತಾಗತ್ತೆ, ಹಿಂದೂಗಳು ಎಲ್ಲರೂ ಒಗ್ಗಟ್ಟಾಗ್ತಾ ಇದ್ದಾರೆ ಅನ್ನೋದು. ಈಗಾಗಲೇ ಹರಿಯಾಣದಲ್ಲಿ ಆಗಿದೆ, ಮಹಾರಾಷ್ಟ್ರದಲ್ಲಿ ಆಗಿದೆ, ಈಗ ಯು ಪಿ ಚುನಾವಣೆಯಲ್ಲೂ ಆಗ್ತಾ ಇದೆ. ಹಿಂದೂಗಳು ಒಗ್ಗಟ್ಟಾದರೆ ದೇಶದ ರಾಜಕೀಯ ಹಿಂದೂಗಳ ಸುತ್ತಲೂ ನಡಿಬೇಕಾಗತ್ತೆ. ಹೀಗಾಗಿ ಹೇಳ್ತಾ ಇದ್ದೀನಿ, ಎಂಟನೇ ತಾರೀಕಿನ ನಂತರ ದೇಶದ ರಾಜಕೀಯ ಇಂಡಿ ಕೂಟ ಏನಾಗತ್ತೆ, ಮೋದಿ ಯೋಗಿ ಎಷ್ಟು ಗಟ್ಟಿಯಾಗ್ತಾರೆ, ದೇಶ ಯಾವ ಕಡೆಗೆ ಹೋಗ್ತಾ ಇದೆ, ಯಾರು ಭಿಕ್ಷಾ ಪಾತ್ರೆ ಹಿಡ್ಕೋತಾರೆ, ಯಾರ ರಾಜಕೀಯ ಜೀವನ ಮುಗಿಯುತ್ತೆ, ಇದೆಲ್ಲ ನಾಳೆ ಗೊತ್ತಾಗತ್ತೆ. ನಿಮಗೆ ಏನನ್ಸುತ್ತೆ ಅನ್ನೋದನ್ನು ಕಮೆಂಟ್ಸ್ನಲ್ಲಿ ತಿಳಿಸಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.